ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ದೇವರ ಮಾತು, ದೇವರ ಶ್ಲೋಕ ಹೀಗೆ ಪ್ರಾರಂಭ ಆಗ್ತದೆ. ತಾನಿ ಸರ್ವಾಣಿ ಸಂಯಮ್ಯ ಯುಕ್ತ ಅಸೀತ ಮತ್ಪರಃ ವಶೇ ಹಿ ಯಸ್ಯೇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ತಾನಿ ಸರ್ವಾಣಿ ಸಂಯಮ್ಯ ಯುಕ್ತ ಅಸೀತ ಮತ್ಪರಃ ವಶೇ ಹಿ ಯಸ್ಯೇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ಇಂದ್ರಿಯಗಳನ್ನು ಗೆಲ್ಲಲು ಪ್ರಯತ್ನಿಸುವ ಎಷ್ಟೋ ಮಂದಿ ವಿದ್ವಾಂಸರುಗಳು, ಸಾಧುಗಳು, ತತ್ವಜ್ಞಾನಿಗಳು, ಆಧ್ಯಾತ್ಮಿಕವಾದಿಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಕ್ಷೋಭೆಗೊಂಡ ಮನಸ್ಸಿನ ಆ ಇಂದ್ರಿಯ ಭೋಗಕ್ಕೆ ಒಮ್ಮೊಮ್ಮೆ ಬಲಿಯಾಗೇ ಆಗುತ್ತಾರಂತೆ. ಇನ್ನು ನಮ್ಮಂಥವರ ಗತಿಯೇನು, ಸಾಮಾನ್ಯರ ಗತಿಯನ್ನು ಯೋಚನೆ ಮಾಡಿ. ಆದ್ದರಿಂದ ವಿಶೇಷವಾಗಿ ದೇವರು ಹೇಳ್ತಾರೆ, ಮಹರ್ಷಿಯೂ ಪರಿಪೂರ್ಣವೂ ಯೋಗಿ ಯೋಗಿಯೂ ಆದ ವಿಶ್ವಾಮಿತ್ರರು ಕಠಿಣ ತಪಸ್ಸಿನಿಂದ ಮತ್ತು ಯೋಗಾಭ್ಯಾಸದಿಂದ ಇಂದ್ರಿಯ ನಿಗ್ರಹ ಮಾಡಿಕೊಂಡಿದ್ದರು. ಆದರೂ ಮೇನಕೆಯ ಕಾಮಸುಖಕ್ಕೆ ದಾರಿ ತಪ್ಪಿದರು. ಪ್ರಪಂಚದ ಚರಿತ್ರೆಯಲ್ಲಿ, ಪುರಾತನ ಪುರಾಣದ ಪುರಾಣದ ಚರಿತ್ರೆಯಲ್ಲಿ ಇಂಥ ಎಷ್ಟೋ ನಿದರ್ಶನಗಳಿವೆ. ದೇವರು ಹೇಳುತ್ತಾರೆ, ಪೂರ್ಣ ಕೃಷ್ಣ ಪ್ರಜ್ಞೆ ಇಲ್ಲದೆ ಮನಸ್ಸನ್ನು ಇಂದ್ರಿಯಗಳನ್ನು ನಿಯಂತ್ರಿಸುವುದು ಬಹು ಕಷ್ಟ. ಅದು ವಿಶ್ವಾಮಿತ್ರರು ಯಾವ ವಯೋಮಾನದವರು? ವೃದ್ಧ ಸನ್ಯಾಸಿ ಅಲ್ಲ ಅವರು. ವೃದ್ಧ ಸನ್ಯಾಸಿಗಳು ಯಾರು? ಗೃಹತಾ ಗೃಹಸ್ಥಾಶ್ರಮದಲ್ಲಿ ಇದ್ದುಕೊಂಡು ಸನ್ಯಾಸಾಶ್ರಮಕ್ಕೆ ಹೋಗ್ತಾರೆ, ಅವರು ವೃದ್ಧ ಸನ್ಯಾಸಿಗಳು. ಇವರೆಲ್ಲ ಯುವಕರಾಗಿದ್ದಾಗ ಬಾಲ ಸನ್ಯಾಸಿಗಳವರು, ಬಾಲಯೋಗಿಗಳವರು. ಬಾಲ ಸನ್ಯಾಸಿಗಳನ್ನು ಅಷ್ಟೊಂದು ತಪಸ್ಸು ಮಾಡಿ ಯೋಗ ಆಧ್ಯಾತ್ಮಿಕ ಲೋಕದಲ್ಲಿ ತುತ್ತ ತುದಿಗೇರಿದವರು. ಅವರನ್ನು ಕೂಡ ಇಂದ್ರಿಯಗಳು ಬಿಡಲಿಲ್ಲ. ಆದ್ದರಿಂದ ಕೃಷ್ಣ ಪ್ರಜ್ಞೆ ಇಲ್ಲದೆ ಮನಸ್ಸನ್ನು ಇಂದ್ರಿಯಗಳನ್ನು ನಿಯಂತ್ರಿಸುವುದು ಬಹು ಕಷ್ಟ.
ಮನಸ್ಸನ್ನು ಕೃಷ್ಣನಲ್ಲಿ ನಿಲ್ಲಿಸದೆ ಇಂತಹ ಚಟುವಟಿಕೆಗಳನ್ನು ಕೊನೆಗಾಣಿಸಲು ಸಾಧ್ಯವಿಲ್ಲ. ಇಂತಹ ಒಂದು ಐಹಿಕ ಚಟುವಟಿಕೆ ಅಂದರೆ ನಾವಿರುವ ಜಗತ್ತಿನಲ್ಲಿರುವ ಚಟುವಟಿಕೆ ಅದು ಏನೇ ಆಗಬಹುದು, ಯಾವುದೋ ಒಂದು ಕೆಲಸ ಮಾಡುತ್ತಿರ್ಬೋದು, ಏನೇ ಅದರಲ್ಲಿ ತುಂಬ ವಿಚಾರಗಳಿದ್ದಾವೆ, ತುಂಬ ಇದ್ದ ಇರುತ್ತವೆ. ಅವುಗಳನ್ನು ಪಟ್ಟಿ ಮಾಡಲಿಕ್ಕೆ ಹೋದರೆ ತುಂಬ ಇರ್ತದೆ ಸಂಸಾರಸ್ಥರಿಗೆ. ಬಹುದೊಡ್ಡ ಸಂತರು ಭಕ್ತರೂ ಆದ ಶ್ರೀ ಯಮುನಾಚಾರ್ಯರು ಒಂದು ಅನುಭವ, ಅವರ ಅವರ ಅನುಭವದ ಸತ್ಯವಾದ ಒಂದು ಉದಾಹರಣೆ ಕೊಡುತ್ತಾರೆ. ಅದೇನೆಂದರೆ, ಯದವಧಿ ಮಮ ಚೇತ ಕೃಷ್ಣ ಪದಾರವಿಂದೇ ನವನವರಸಧಾಮನ್ಯುದ್ಯತಂ ರಂತುಮಾಸೀತ್ ತದವಧಿ ಬತ ನಾರೀ ಸಂಗಮೇ ಸ್ಮರ್ಯಮಾನೇ ಭವತಿ ಮುಖವಿಕಾರ ಸುಷ್ಟು ನಿಷ್ಠೀವನಂಚ. ಯದವಧಿ ಮಮ ಚೇತ ಕೃಷ್ಣ ಪ್ರದಾರವಿಂದೇ ನವನವರಸಧಾಮನ್ಯುದ್ಯತಂ ರಂತುಮಾಸೀತ್ ತದವಧಿ ಬತ ನಾರೀ ಸಂಗಮೇ ಸ್ಮರ್ಯಮಾನೇ ಭವತಿ ಮುಖವಿಕಾರ ಸುಷ್ಟು ನಿಷ್ಠೀವನಂಚ. ನಾನು ಶ್ರೀಕೃಷ್ಣನ ಪಾದಪದ್ಮಗಳ ಸೇವೆಯಲ್ಲಿ ನನ್ನ ಮನಸ್ಸನ್ನು ತೊಡಗಿಸಿ ಸದಾ ಹೊಸದಾದ ದಿವ್ಯ ಮನಸ್ಥಿತಿಯನ್ನು ಸವಿಯಲು ಪ್ರಾರಂಭಿಸಿದ ಮೇಲೆ ಸ್ತ್ರೀ ಸಂಘವನ್ನು ಕುರಿತು ಯೋಚಿಸಿದಾಗಲೆಲ್ಲ ನಾನು ವಿಮುಖನಾಗುತ್ತೀನಿ ಮತ್ತು ಆಲೋಚ ಆ ಆಲೋಚನೆಗೆ ಬಹಿಷ್ಕಾರ ಹಾಕುತ್ತೇನೆ. ನೋಡಿ, ಯಮುನಾಚಾರ್ಯರು ಬರೆದ ಆ ಸಾಲುಗಳು ಎಷ್ಟು ಚೆನ್ನಾಗಿವೆ. ನಾನು ಶ್ರೀಕೃಷ್ಣನ ಪಾದಪದ್ಮ ಸೇವೆಯಲ್ಲಿ ನನ್ನ ಮನಸ್ಸನ್ನು ತೊಡಗಿಸಿ ಸದಾ ಹೊಸದಾದ ದಿವ್ಯ ಮನಸ್ಥಿತಿಯನ್ನು ಪಡೆ ಸವಿಯಲು ಪ್ರಾರಂಭಿಸಬೇಕು. ಈಗ ನಾವು ದಿವಸ ದೇವರ ದಿನಾ ದೇವರ ಸುದ್ದಿ ಮಾತಾಡ್ತೀವಲ್ಲ, ಅದನ್ನು ಕೇಳಿ ಆ ಅದನ್ನು ಕೇಳಿ ಮನಸ್ಸು ಸಾಕಾಯಿತು ಅನ್ನಿಸಬಾರ್ದು, ಇನ್ನೂ ಬೇಕು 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 ಅನ್ನಿಸಬೇಕು. ಅದರಲ್ಲಿ ದಿವ್ಯ ಆನಂದವನ್ನು ಕಾಣಬೇಕು. ಅಂಥ ಪ್ರಯತ್ನ, ಸಣ್ಣ ಪ್ರಯತ್ನ ನಾನು ಮಾಡುತ್ತೇನೆ. ಅದನ್ನು ಸಾಕಾರಗೊಳಿಸುವುದು ನಿಮ್ಮೆಲ್ಲರ ಒಂದು ಕರ್ತವ್ಯ ಇರ್ತದೆ. ಅದನ್ನು ಕೇಳಿ ನಾವು ನೀವು ಅದನ್ನು ನಮ್ಮ ಜೀವನದಲ್ಲಿ ಅದನ್ನು ಪ್ರಯತ್ನಪಟ್ಟು ತೊಡಗಿಸಿಕೊಳ್ಳಬೇಕು. ಹಾಗಿದ್ದಲ್ಲಿ ಮಾತ್ರ ಅದಕ್ಕೊಂದು ಒಳ್ಳೆಯ ಪ್ರತಿಫಲ ನಮಗೆ ದೇವರು ಕೊಡ್ತಾರೆ. ಅವರು ಹೇಳ್ತಾರೆ, ಶ್ರೀಕೃಷ್ಣನ ಪಾದಪದ್ಮಗಳ ಸೇವೆಯಲ್ಲಿ ಮನಸ್ಸನ್ನು ತೊಡಗಿಸಿ ಹೊಸತಾದ ದಿವ್ಯ ಮನಸ್ಥಿತಿಯನ್ನು ಸವಿಯಲು ಪ್ರಾರಂಭಿಸಿದ ಮೇಲೆ ಸ್ತ್ರೀ ಸಂಘವನ್ನು ಕುರಿತು ಯೋಚಿಸಿದಾಗೆಲ್ಲ ವಿಮುಖನಾಗುತ್ತಾರಂತೆ. ಎಲ್ಲಕ್ಕಿಂತ ದೊಡ್ಡದು ಕಾಮ, ಆ ಕಾಮ ಒಂದಿದೆ ನೋಡಿ, ಅದು ತುಂಬ ದುಷ್ಟ ಕೆಲಸಗಳನ್ನು ಮಾಡುತ್ತೆ. ಎಷ್ಟೇ ಒಳ್ಳೆಯವರಾದರೂ ಅವರ ಹತ್ರ ಒಂದು ಕೆಟ್ಟ ಕೆಲಸವನ್ನು ಮಾಡಿಸುವ ಒಂದು ಕಾಮ, ಅದನ್ನು ಜಯಿಸುವುದು ಮನುಷ್ಯರಿಗೆ ಬಹಳ ಕಷ್ಟ. ಅದು ಪ್ರಾಯದಲ್ಲಿರುವಾಗ ತನ್ನಿಂತಾನಾಗಿಯೇ ತಪ್ಪು ಮಾಡಿಸುವ, ಪ್ರಾಯ ಪ್ರಾಯ ಇರುವಾಗ ತನ್ನಿಂತಾನಾಗಿಯೇ ತಪ್ಪು ಮಾಡಿಸುವ ಒಂದು ಕೆಟ್ಟ ಒಂದು ಇಂದ್ರಿಯ ಇಂದ್ರಿಯ ನಿಗ್ರಹಣೆ ಅಂದರೆ ಆ ಕಾಮ ನಿಗ್ರಹಣೆ. ಅದು ಕೆಲವರಿಗೆ ಮಾತ್ರ ಇರ್ತದೆ. ಅದರಲ್ಲಿ ಸಂಯಮ್ಯ ಆ ಪ್ರಾಯದಲ್ಲಿ ನಾನು ತುಂಬ ಎಣಿಸಿಕೊಳ್ತೇನೆ, ಅಂಥವರು ಎಷ್ಟು ಪುಣ್ಯಾತ್ಮರು, ಏನೋ ಒಂದು ಸುಕೃತ ಕರ್ಮ ಮಾಡಿರಬೇಕು ಅವರು ಹೋದ ಜನ್ಮದಲ್ಲಿ. ಪ್ರಾಯದಲ್ಲಿ ಅವರು ಅಷ್ಟು ಚೆನ್ನಾಗಿರ್ತಾರೆ. ಅಂದರೆ ಯೌವನದಲ್ಲಿ ಆ ಯೌವನವನ್ನು ಅಷ್ಟು ಪಾವಿತ್ರ್ಯತೆ ಉಳಿಸಿಕೊಂಡು ಬಂದಿರುತ್ತಾರೆ. ಆ ಪಾವಿತ್ರ್ಯತೆ ಉಳಿಸಿಕೊಳ್ಳಲು ಅವರು ಏನೋ ಒಂದು ಪುಣ್ಯ ಮಾಡಿರ್ತಾರೆ, ಪುಣ್ಯ ಕಾರ್ಯ ಮಾಡಿರ್ತಾರೆ. ಭಗವಂತ ಅವರಿಗೆ ಅಲ್ಲಿ ಜ್ಞಾನವನ್ನು ಕೊಟ್ಟಿರ್ತಾನೆ. ಎಷ್ಟು ಜನರು ತಪ್ಪುತ್ತಾರೆ, ಬಾ ದಾರಿ ತಪ್ಪುತ್ತಾರೆ, ಅದರಲ್ಲಿ ಜ್ಞಾನವಿರುವುದಿಲ್ಲ. ಆ ಪ್ರಾಯದ ಯೌವನದಲ್ಲಿ ತಪ್ಪು ಮಾಡಿಯೇ ಮಾಡ್ತಾರೆ. ಹಣ್ ಒಂದು ನೂರು ಶೇಕಡ ಜನರಲ್ಲಿ ಒಂದು ಸಂಯಮದಿಂದ ಒಂದು ಯೌವನವನ್ನು ಕಾಪಾಡಿಕೊಂಡು ಒಳ್ಳೆಯ ದಾರಿಯಲ್ಲಿರುವ ಒಂದು ಇಪ್ಪತ್ತೈದು ಪರ್ಸೆಂಟ್ ಇರಬಹುದೇನೋ ಅಷ್ಟೇ ಜನರು. ಎಪ್ಪತ್ತೈದು ಪರ್ಸೆಂಟ್ ಜನರಿಗೆ ಜ್ಞಾನವಿಲ್ಲ. ಅವರು ಯೌವನದಲ್ಲಿ ಕಾಮದಾಸೆಗೆ ಕೆಟ್ಟ ಕೆಲಸಗಳನ್ನು ಮಾಡಿರುತ್ತಾರೆ. ಆದ್ದರಿಂದ ಈ ಕೃಷ್ಣ ಪ್ರಜ್ಞೆ ಯಾವಾಗ ಬರ್ತದೆ? ಆ ನೋಡಿ, ಅರವತ್ತು ಎಪ್ಪತ್ತು ವರ್ಷದಲ್ಲಿಯೂ ಕೂಡ ಕಾಮದ ವಾಸನೆಯಿಂದ ತುಂಬ ಜನರು ಕೆಟ್ಟ ದಾರಿಗೆ ಹೋಗಿದ್ದು ನಾನು ನೋಡಿದ್ದೇನೆ. ಬರೀ ಯೌವನದಲ್ಲಿ ಅಂತ ಇಲ್ಲ, ವೃದ್ಧಾಪ್ಯದಲ್ಲೂ ಅಂತಹ ಕೆಟ್ಟ ಕೆಲಸ ಮಾಡಿದವರನ್ನು ನಾನು ನೋಡಿದ್ದೇನೆ. ಆದ್ದರಿಂದ ಜ್ಞಾನಶಕ್ತಿ ನಮಗೆ ಬೇಕು. ಕೃಷ್ಣ ಪ್ರಜ್ಞೆ ಅಂತಾರೆ ಅದಕ್ಕೆ. ಕೃಷ್ಣ ಪ್ರಜ್ಞೆಯು ಅದಿ ಆಧ್ಯಾತ್ಮಿಕ ಆಧ್ಯಾತ್ಮಿಕವಾಗಿ ಎಂಥ ಸೊಗಸಾದ ಸಂಗತಿಯಿಂದ ತಾನಾಗಿ ಐಹಿಕ ಸುಖವು ಅಸಹ್ಯವೆನಿಸುತ್ತದೆ ನಿಮಗೆ. ಆಗ ಆ ಭೋಗಗಳೆಲ್ಲವೂ ಬೇಡ ಎನಿಸ್ತದೆ. ಆಗ ಕೃಷ್ಣ ಪ್ರಜ್ಞೆಗೆ ನಿಧಾನ ಹಂತ ಹಂತವಾಗಿ ಏರಿದಾಗ ಅದು ಹೇಗೆಂದರೆ, ಹಸಿವಾಗಿರ್ತದಲ್ವಾ, ನಾವು ಆಹಾರವನ್ನು ತೆಗೆದುಕೊಂಡು ಹೊಟ್ಟೆ ತುಂಬಿಸಿ ತಿಂದು ತೃಪ್ತಿಪಡಿಸಿಕೊಳ್ಳು, ಆ ಹಸಿವನ್ನು ತೃಪ್ತಿಪಡಿಸಿಕೊಳ್ಳುತ್ತೇವಲ್ಲ, ಆ ರೀತಿಯಲ್ಲಿ ಕೃಷ್ಣ ಪ್ರಜ್ಞೆ ಎನ್ನುವ ದೇವರ ಒಂದು ಧಾ ಧಾರ್ಮಿಕ ಆಧ್ಯಾತ್ಮಿಕ ಕೃಷ್ಣ ಪ್ರಜ್ಞೆಯನ್ನು ಊಟ ಮಾಡಿ ಅದರಲ್ಲಿ ತೃಪ್ತಿ ಪಡಬೇಕು. ಆಗ ನಿಮಗೆ ಎಂಥ ಒಂದು ಸುಖ ಸಿಗ್ತದೆ ಅಂದರೆ ಆ ತೃಪ್ತಿ ಯಾವುದರಲ್ಲಿಯೂ ಸಿಗಲಿಕ್ಕಿಲ್ಲ.
ಒಬ್ಬ ರಾಜ ಇದ್ದ, ಮಹಾರಾಜ ಅಂಬರೀಷ. ಅವನು ತುಂಬ ಭಕ್ತ, ದೇವರ ಕೃಷ್ಣ ಭಕ್ತ ಅವನು. ಅವನಿಗೆ ದೂರ್ವಾಸ ಮುನಿಯವರು ತುಂಬ ಉಪದ್ರ ಕೊಡುತ್ತಿದ್ದರು, ತುಂಬ ಅಂದರೆ ತುಂಬ ತೊಂದರೆ ಕೊಡುತ್ತಿದ್ದರು. ತುಂಬ ಸಂಯಮದ ಅರಸ ಅವನು, ರಾಜ. ಆದರೆ ಅವನಿಗೆ ಸಿಟ್ಟೇ ಬರುವುದಿಲ್ಲ. ಆ ಋಷಿ ಇವನು ಅಂಬರೀಷ ಭಗವಂತನ ಭಕ್ತನಾದದ್ದರಿಂದ ಋಷಿ ಮಾಡಿದ ಅನ್ಯಾಯವನ್ನೆಲ್ಲ ಮೌನವಾಗಿ ಸಹಿಸಿಕೊಳ್ತಿದ್ದ ಮತ್ತು ಜಯಶಾಲಿಯಾದ. ಇದು ಭಾಗವತದಲ್ಲಿ ಚೆನ್ನಾಗಿ ಇದೆ, ಶ್ರೀಮದ್ ಭಾಗವತದಲ್ಲಿ ಚೆನ್ನಾಗಿ ವಿವರಿಸಿದ್ದಾರಂತೆ. ರಾಜನು ದೂರ್ವಾಸ ಮುನಿಯವರು ಮಾಡಿಕೊಂಡ ಕೋಪ, ಅಹಂಕಾರ ಯಾವುದನ್ನೂ ಅವನು ನೋಡಲೇ ಇಲ್ಲ. ಮತ್ತೂ ಅವರ ಭಕ್ತ ಭಕ್ತಿ ಭಕ್ತಿ ಮಾಡುವುದರಲ್ಲೇ ಇದ್ದ. ಹಾಗಿದ್ದ ರಾಜ ಒಂದು ಒಳ್ಳೆಯ ಶ್ಲೋಕಗಳು ರಾಜ ಅವನಿಗೆ ಹೇಗೆ ಆಯಿತಂತ ದೇವರು ಹೇಳ್ತಾರಂದರೆ, ಅಂಥ ಅರ್ಹತೆಗಳು ರಾಜನಲ್ಲಿದ್ದವು. ಇಂದ್ರಿಯಗಳನ್ನು ನಿಯಂತ್ರಿಸಲು ಅಂಥ ಅರ್ಹತೆಗಳಿದ್ದವಂತೆ ರಾಜನಲ್ಲಿ. ಆ ಶ್ಲೋಕ ಹೇಗಿದೆ ಅಂದರೆ, ಸ ವೈ ಮನ ಕೃಷ್ಣ ಪದಾರವಿಂದಯೋರ್ ವಚಾಂಸಿ ವೈಕುಂಠ ಗುಣಾನುವರ್ಣನೆ ಕರೌ ಹರೇರ್ಮುನೀಂದ್ರ ಮಾರ್ಜನಾದಿಷು ಶ್ರುತಿಂ ಚಕಾರಾಚ್ಯುತ ಸತ್ಕಥೋದಯೇ. ಮುಕುಂದಲಿಂಗಾಲಯ ದರ್ಶನೆ ದೃಶೌ ತದ್ಭೃತ್ಯ ಗಾತ್ರಸ್ಪರ್ಶೇ ಸಂಗಮಂ ಘ್ರಾಣಂಚ ತ್ವತ್ಪಾದಸರೋಜಸೌರಭೇ ಶ್ರೀಮತ್ತುಲಸ್ಯಾ ರಸನಾಂ ತದರ್ಪಿತೆ ಪಾದೌ ಹರೇ ಕ್ಷೇತ್ರಪದಾನುಸರ್ಪಣೆ ಶಿರೋರಶಿಕೇಶಪದಾಭಿವಂದನೆ ಕಾಮಂ ಚ ದಾಸೇನ ತು ಕಾಮಕಾಮ್ಯಯಾ ಯಥೋಕ್ತ ಶ್ಲೋಕಜನಾಶ್ರಯರತಿಃ. ಅಂಬರೀಷ ಮಹಾರಾಜನು ತನ್ನ ಮನಸ್ಸನ್ನು ಶ್ರೀಕೃಷ್ಣನ ಪದಕಮಲಗಳಲ್ಲಿ ನಿಲ್ಲಿಸಿದ. ಭಗವಂತನ ನಿವಾಸವನ್ನು ನಿವಾಸವನ್ನು ವರ್ಣಿಸುವುದಕ್ಕೆ ಮಾತುಗಳನ್ನು ಬಳಸಿಕೊಂಡನು. ಕೈಗಳನ್ನು ಭಗವಂತನ ದೇವಸ್ಥಾನವನ್ನು ಸ್ವಚ್ಛಗೊಳಿಸಲು ಬಳಸಿದನು.
ಕಿವಿಗಳನ್ನು ಭಗವಂತನ ಲೀಲೆಗಳನ್ನು ಕೇಳಲು ಬಳಸಿದನು. ಕಣ್ಣುಗಳನ್ನು ಭಗವಂತನ ರೂಪವನ್ನು ನೋಡಲು ಬಳಸಿದನು. ದೇಹವನ್ನು ಭಗವಂತನ ದೇಹವನ್ನು ಸ್ಪರ್ಶಿಸಲು ಬಳಸಿದನು. ನಾಸಿಕವನ್ನು ಭಗವಂತನ ಚರಣ ಕಮಲಗಳಲ್ಲಿ ಅರ್ಪಿಸಿದ ಹೂವುಗಳ ಸೌರಭವನ್ನು ಗ್ರಹಿಸಲು ಬಳಸಿದನು. ನಾಲಿಗೆಯನ್ನು ಭಗವಂತನಿಗೆ ಅರ್ಪಿಸಿದ ತುಳಸಿ ಪತ್ರವನ್ನು ಸವಿಯಲು ಬಳಸಿದನು. ಕಾಲುಗಳನ್ನು ಭಗವಂತನ ದೇವಾಲಯವಿದ್ದೆಡೆಗೆ ಹೋಗಲು ಬಳಸಿದನು. ಶಿರವನ್ನು ಭಗವಂತನಿಗೆ ಪ್ರಣಾಮಗಳನ್ನು ಅರ್ಪಿಸಲು ಬಳಸಿದನು ಮತ್ತು ತನ್ನ ಬಯಕೆಗಳನ್ನು ಭಗವಂತನ ಅಪೇಕ್ಷೆಗಳನ್ನು ನೆರವೇರಿಸಲು ಬಳ ಬಳಸಿದನು. ಈ ಎಲ್ಲ ಅರ್ಹತೆಗಳು ಅವನನ್ನು ಭಗವಂತನ ಮತ್ಪರ ಭಕ್ತನಾಗಲು ಯೋಗ್ಯನನ್ನಾಗಿ ಮಾಡಿದವು. ಎಷ್ಟು ಒಂದು ಚೆನ್ನಾಗಿದೆ ಅಂದ್ರೆ ಈ ವರ್ಣನೆ. ಅಂಬರೀಷ ಮಹಾರಾಜ ತನ್ನ ಮನಸ್ಸನ್ನು ಶ್ರೀಕೃಷ್ಣನ ಪದಕಮಲಗಳಲ್ಲಿ ನಿಲ್ಲಿಸಲಿಕ್ಕೆ ಭಗವಂತನ ನಿವಾಸವನ್ನು ವರ್ಣಿಸುವುದಕ್ಕೆ ಮಾತುಗಳನ್ನು ಬಳಸಿಕೊಂಡನು. ಮಾತು ಮಾತಿಗೂ ಕೃಷ್ಣ ಕೃಷ್ಣ ಕೃಷ್ಣ, ನನ್ನ ದೇವರು ಹೀಗೆ, ನನ್ನ ದೇವರು ಹಾಗೆ. ಇಡೀ ಹೊತ್ತು ನಾವು ದಿನಾ ನಾವು ಭಗವಂತನ ವಿಚಾರವನ್ನು ಯಾರಲ್ಲಿಯೇ ಮಾತನಾಡುವಾಗ ಮಧ್ಯೆ ಮಧ್ಯೆ ದೇವರ ವಿಚಾರವನ್ನು ಸೇರಿಸಿಕೊಳ್ಳಬೇಕು, ದೇವರ ವಿಚಾರವನ್ನು ಹೇಳಬೇಕು. ಆಗ ನಮ್ಮ ಮಾತು ಕೇಳುತ್ತಾ ಇದ್ದವರಿಗೆ ಕೂಡ ಒಂದು ಭಗವಂತನ ಬಗ್ಗೆ ಒಂದು ಜ್ಞಾನ ಬರುವ ಹಾಗೆ ಮಾಡಬೇಕು. ಕೈಗಳನ್ನು ಭಗವಂತನ ದೇವಸ್ಥಾನವನ್ನು ಸ್ವಚ್ಛಗೊಳಿಸಲು ಬಳಸಬೇಕು. ಯಾವಾಗಲೂ ನಿಮಗೆ ನಮಗೆ ಯಾವಾಗಾದರೂ ಒಂದು ಸಂದರ್ಭ ಸಿಕ್ಕಿತಂದರೆ ದೇವಾಲಯವನ್ನು ಸ್ವಚ್ಛಗೊಳಿಸಲು ಬಳಸಬೇಕು. ಕಿವಿಗಳನ್ನು ಭಗವಂತನ ಲೀಲೆಗಳನ್ನು ಕೇಳಲು ಬಳಸಬೇಕು. ಕಣ್ಣುಗಳು ಕಣ್ಣುಗಳನ್ನು ಭಗವಂತನ ರೂಪವನ್ನು ನೋಡಲು ಬಳಸಬೇಕಂತೆ. ದೇಹವನ್ನು ಭಕ್ತನ ದೇಹವನ್ನು ಭಕ್ತನ ಭಗವಂತನ ಆ ದೇಹವನ್ನು ಸ್ಪರ್ಶಿಸಲು ಬಳಸಬೇಕಂತೆ. ಎಲ್ಲಿ ಸಿಗ್ತದೆ ಅದು? ಆ ಮೂರ್ತಿಯೋ ಒಂದು ಪಟವೋ ಅದನ್ನೇ ಸ್ಪರ್ಶಿಸಬೇಕು. ದಿನಾ ಒಂದು ಪೂಜೆ ಆದ ಮೇಲೆ ದೇವರನ್ನು ತುಂಬ ನಿಧಾನವಾಗಿ ಸ್ಪರ್ಶಿಸಿ ಅಂಥ ಒಂದು ಆನಂದ ಸಿಗುತ್ತದೆ ಅಂದರೆ ತುಂಬ ಆನಂದ ಸಿಗುತ್ತದೆ. ಹಾಗೆ ನಾಸಿಕವನ್ನು ಚರಣಕಮಲಗಳಲ್ಲಿ ಅರ್ಪಿಸುವ ಹೂಗಳ ಸೌರಭವನ್ನು ಗ್ರಹಿಸಲು, ಆ ದೇವರ ಚರಣಕಮಲದಲ್ಲಿರುವ ಹೂಗಳಂತೆ ದೇವರಿಗೆ ಹಾಕಿದ ಮಾಲಾರ್ಪಣೆಯೂ ಅಲ್ಲ. ನೋಡಿ ಎಷ್ಟು ಒಂದು ಚೆನ್ನಾಗಿದ್ದ ಒಂದು ವಿವರಣೆ, ವರ್ಣನೆ. ಹಾಗೆ ನಾಲಿಗೆಯನ್ನು ಭಗವಂತನಿಗೆ ಅರ್ಪಿಸಿದ ತುಳಸಿ ಪತ್ರವನ್ನು ಸವಿಯಲು, ಅಂದರೆ ಪ್ರಸಾದ ರೂಪದಲ್ಲಿ ತುಳಸಿ ಪತ್ರವನ್ನು ಸವಿಯುತ್ತಿದ್ದ.
ಹಾಗೆಯೇ ಕಾಲುಗಳು ಭಗವಂತನ ದೇವಾಲಯದ, ಶಿರವನ್ನು ಭಗವಂತನಿಗೆ ಪ್ರಣಾಮಗಳ ಅರ್ಪಿಸಲು ಹಾಗೂ ಮತ್ತು ಭಗವಂತನ ಅಪೇಕ್ಷೆಗಳನ್ನು ನೆರವೇರಿಸಲು. ಅಯ್ಯೋ ದೇವರೇ, ನೋಡಿ, ಭಗವಂತ ಕೂಡ ಅವನಲ್ಲಿ ಅಪೇಕ್ಷೆ ಇಡ್ತಿದ್ದನಂತೆ. ಎಂಥ ಭಕ್ತ ಇರಬಹುದು. ಸ್ನೇಹಿತರೆ, ಇವತ್ತು ಏಕಾ ಶಯನಿ ಏಕಾದಶಿಯಾದ ಕಾರಣ ನಾನು ಸ್ವಲ್ಪ ದೊಡ್ಡ ವಿಡಿಯೋ ಮಾಡಿದ್ದು. ಎಲ್ಲರಿಗೂ ಆ ಪುಣ್ಯ ಸಿಗಲಿ ಎಂದು ಶ್ರೀಕೃಷ್ಣನಲ್ಲಿ ಬೇಡುತ್ತಾ ಎಲ್ಲರಿಗೂ ಒಳ್ಳೆಯ ಸಮರ್ಪಕವಾದ ಜೀವನ ಸಿಗಲಿ, ಎಲ್ಲರಿಗೂ ಆಶೀರ್ವಾದ, ಶ್ರೀಕೃಷ್ಣ ಆಶೀರ್ವಾದ ಪ್ರಸಾದದ ರೂಪದಲ್ಲಿ ಸಿಗಲಿ. ಯಥಾವತ್ತಾಗಿ ಯಥಾ ಪ್ರಕಾರ ನೀವು ದಿನಾ ಪೂಜೆ ಹೇಗೆ ಮಾಡಿದ್ರು ಹಾಗೆ ಮಾಡಿ ದೇವರಿಗೊಂದು ಲೋಟ ನೀರು, ಒಂದು ಹೂವು ಎಲ್ಲ ಏರಿಸಿ, ದೀಪವಿರಿಸಿ ಪೂಜೆ ಮಾಡಿ ಶ್ಲೋಕ ಮಂತ್ರಗಳನ್ನು ಹೇಳಿ ಇಂಥ ಕಥೆಗಳನ್ನು ಕೇಳಿದರೆ ಜನ್ಮ ಜನ್ಮಾಂತರದ ಪುಣ್ಯ ಲಭಿಸುತ್ತದೆ. ಹರೇ ಕೃಷ್ಣ.